ಎಲ್ರಿಗೂ ನಮಸ್ಕಾರ. ಪುಸ್ತಕ ದಿನಾಚರಣೆ ಇವತ್ತು. ಸೊ ಇವತ್ತು ನಮಗೆ ಲಂಕೇಶ್ ಅವರು ಅಂದಾಗ ತುಂಬಾ ಗೌರವ, ಮತ್ತು ಒಂದು ಬರವಣಿಗೆಯಲ್ಲಿ ಒಂದು ಶಕ್ತಿ ತುಂಬಿದವರು, ಒಂದು ಬೇರೆ ಆಯಾಮ ಕೊಟ್ಟಂಥವ್ರು. ಅವರ ಮೂರನೇ ತಲೆಮಾರು ಸಮರ್ಜಿತ್ ಅವರು ಹೀರೋ ಆಗಿ ಇವತ್ತು ನಿಂತ್ಕೊತಾ ಇರೋದು. ಮತ್ತು ಇಂದ್ರಜಿತ್ ಅವ್ರ ಬಗ್ಗೆ ನಾನು ಹೇಳಬೇಕಲ್ಲ, ಮೋಸ್ಟ್ ಸ್ಟೈಲಿಶ್ ಡೈರೆಕ್ಟ್ರು. ಸೊ ಪಡುಕೋಣೆಯ ಒಂದು ಹೆಣ್ಮಗಳೇ ಇವತ್ತು ಇಂಡಿಯಾನ ರೆಪ್ರೆಸೆಂಟ್ ಮಾಡ್ತಿದ್ದಾಳೆ ಅಂದರೆ ಇನ್ನು ಅವ್ರ ಕೋಣೆಯ ಹುಡುಗ ನಮ್ಮ ಸಮರ್ಜಿತ್. ಸೊ ನನಗೆ ಸಮರ್ಜಿತ್ ಬಗ್ಗೆ ತುಂಬ ಖುಷಿ ಆಗೋದೇನೆಂದರೆ, ರೆಡಿ ಆಗಿರ್ತಾರೆ. ಸುಮ್ಮನೆ ಬಂದು ಕ್ಯಾಮ್ರಾ ಇದೆ ಅಲ್ಲಿ ನಿಂತ್ಕೊಂಡು ಆ್ಯಕ್ಟ್ ಮಾಡೋದು ಅಲ್ಲದೆ ಪ್ರತಿಯೊಂದು ವಿಭಾಗದಲ್ಲೂ, ನಟನೆ ವಿಭಾಗದಲ್ಲಿ, ಆ್ಯಕ್ಷನ್ನು ಎಲ್ಲ ವಿಭಾಗದಲ್ಲೂ ತಾಲೀಮು ತಗೊಂಡು ರೆಡಿಯಾಗಿದ್ದು. ಮತ್ತು ಆ ಹುಡುಗ ಕೊಡೋ ಗೌರವ ನನಗೆ ತುಂಬ ಇಷ್ಟ. ದೊಡ್ಡವರು ಅಂತ ಹೇಳಿದಾಗ ಅದು ನಾನು ಅವ್ರಿಗೆ ಪರ್ಸ್ನಲಾಗಿ ಒಂದು ಮೆಸೇಜು ಮಾಡಿಬಿಟ್ಟೆ, ಸರ್ ತುಂಬ ಒಳ್ಳೆ ಸಂಸ್ಕಾರವಂತನ ಜನ್ಮ ಕೊಟ್ಟಿದ್ದೀರಾ ಮತ್ತು ಬೆಳೆಸಿದ್ದೀರಾ ಅಂತ. ಸೊ ನೀವೆಲ್ಲ ಬಂದು ಇವತ್ತೊಂದು ಲಂಕೇಶ್ ಅವರು ಅಂತ ಹೇಳಿದಾಗ ಸಾರಸ್ವತ ಲೋಕದ ಅನಭಿಷಿಕ್ತ ದೊರೆ. ಸೊ ಅವರ ಮೂರನೇ ತಲೆಮಾರು ನಮ್ಮ ಸಮರ್ಜಿತ್. ಇವತ್ತು ಹೀರೋಗಳಿಲ್ಲ, ಈ ಹೀರೋಗಳಿದ್ದಾರೆ, ಬಟ್ ಸಮಯ ಮತ್ತೊಂದು ಅಭಾವದ ಕಾರಣ ಅವರುಗಳು ಸರಿಯಾಗಿ ಜನಗಳಿಗೆ ಸಿನಿಮಾಗಳನ್ನ ತಲುಪ್ಸೋಕ್ಕಾಗ್ತಾ ಇಲ್ಲ. ಸೊ ಈ ನಿಟ್ಟಿನಲ್ಲಿ ಇದ್ದಾಗ ಒಬ್ಬ ಹೀರೋ ಹಂಗೆ ಸಿಕ್ಸ್ ಪ್ಯಾಕಲ್ಲಿ ಹಂಗೆ ನಿಂತ್ಕೋತಾನೆ ಅಂತ ಹೇಳಿದಾಗ ನಾವು ನೋಡೋದಲ್ಲ, ನಮ್ಗೆ ಗೊತ್ತು ಆ ಹುಡುಗ ನಮ್ಮವರು ಅಂತ. ಬಟ್ ಈ ಕಡೆ ತೆಲುಗು, ತಮಿಳು ಮತ್ತೊಂದು ಚಿತ್ರರಂಗದವರು ಆ ಪೋಸ್ಟ್ನ ಒಂದ್ಸತಿ ಹಿಂಗೆ ನೋಡ್ತಾರಲ್ಲ, ಅದು ನಮ್ಗೆ ಹೆಮ್ಮೆ ಅನಿಸುತ್ತೆ. ಸೊ ಆ ಮಟ್ಟದ ಹೀರೋನ ನಮ್ಮ ಇಂದ್ರಜಿತ್ ಸರ್ ಕೊಡ್ತಾ ಇದ್ದಾರೆ. ಗೌರಿ ಚಿತ್ರದ ಸಂಭಾಷಣೆ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ಬಂದಿದೆ. ಕತೆ ಗಟ್ಟಿ ಕತೆ. ಸೊ ಅದಕ್ಕೆ ನಿರ್ದೇಶಕರು ನನಗೆ ಈ ಸಿನಿಮಾದಲ್ಲಿ ರಾಜಶೇಖರ್ ಅವರು ನಮ್ಮ ಜೊತೆ, ಅಂದರೆ ಅವ್ರು ಫಸ್ಟ್ ಕೆಲಸ ಮಾಡಿದ್ರು. ನಾನು ಈ ಕ್ರಿಕೆಟಲ್ಲಿ ಪಿಂಚ್ ಹಿಟ್ಟರ್ ಥರ, ನಾನು ಪಂಚ್ ಹಿಟ್ಟರ್ ಥರ ಬಂದಿದ್ದೀನಿ ಇದಕ್ಕೆ. ಸೊ ತುಂಬ ಖುಷಿ ಆಗುತ್ತೆ. ಮತ್ತು ಇವ್ರು ನಿರ್ದೇಶಕರ ಥರ ನಮಗೆ ಕೆಲಸ ಮಾಡಿಸ್ಲೇ ಇಲ್ಲ. ಸಿಗ್ತಿದ್ವಿ, ಅರ್ಧ ಗಂಟೆ ಬರೆದ್ರೆ ಇನ್ನು 4 ಅವರ್ ತರಲೆ ಮಾತಾಡ್ಕೊಂಡೆ ಕೂತ್ಕೋತಾ ಇದ್ವಿ. ನನಗೆ ಲಂಕೇಶ್ ಅವ್ರ ಸಾರ್ ಬಗ್ಗೆ ಕುತೂಹಲ ಜಾಸ್ತಿ. ನಾನು ಅವ್ರ ಬಗ್ಗೆ ತಿಳ್ಕೊಬೇಕು ಅಂತ ಸಿನಿಮಾ ಪಕ್ಕಕ್ಕೆ ಇಟ್ಬಿಟ್ಟು ಅದೇ ತುಂಬ ಕೇಳ್ತಿದ್ದೆ. ಸೊ ತುಂಬ ಒಳ್ಳೆಯ ಸಮಯ ಕಳೆದಿದ್ವಿ. ಮತ್ತು ಜನಕ್ಕೆ ಏನು ಬೇಕೋ ಅದನ್ನು ಬರ್ದಿದ್ವಿ ಇಬ್ಬರು ಸೇರಿ. ಒಂದು ಒಳ್ಳೆ ಕತೆ. ನಿಮ್ಗಳ ಆಶೀರ್ವಾದ, ಪ್ರೀತಿ ಚಿತ್ರದ ಮೇಲೆ, ನಮ್ಮ ಹೀರೋ ಮೇಲೆ. ಮತ್ತು ಸಾನಿಯಾ ಅಯ್ಯರ್, ನನಗೆ ಆ ಹುಡುಗಿ ಯಾವಾಗಲೂ ಅಷ್ಟೇ, ನಾನು ಆ ಹುಡುಗಿ ಮಾತಾಡುವಾಗ ಗಮನಿಸ್ತೀನಿ, ಎಷ್ಟು ಸ್ವಚ್ಛವಾದ ಕನ್ನಡ ಆ ಹುಡುಗಿ ಬಾಯಿಂದ ಬರುತ್ತೆ. ಅದು ನಮ್ಮ ಕನ್ನಡದ ಹೀರೋಯಿನ್ಗಳು ನಮ್ಮ ಸಿನಿಮಾಗಳಲ್ಲಿ ನಟಿಸೋದು ನಮ್ಗೆ ತುಂಬ ಹೆಮ್ಮೆ ಅನಿಸುತ್ತೆ. ಸೊ ನೀವೆಲ್ಲರೂ ಬಂದಿರೋದು, ಇವ್ರುಗಳಿಗೆ ಪ್ರೀತಿ ಆಶೀರ್ವಾದ ಕೊಡ್ತಾ ಇರೋದು ತುಂಬಾ ಖುಷಿ. All the best sir.